ಸ್ನೇಹಿತರೆ ನೋಡಿ, ಸಖತ್ ನೀರು ಬರ್ತಾ ಇದೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು. ನೋಡಿ, ಸಖತ್ ನೀರು ಬರ್ತಾ ಐತೆ ಸ್ನೇಹಿತರೆ. ಓಹೋ, ಕೇಕ್ ಹಾಕ್ತಾವ್ರೆ ಸ್ನೇಹಿತರೆ ನೋಡಿ. ಹಾಂ, ತುಂಬ ನೀರು ಕೊರಟಗೆರೆ ತಾಲೂಕು ನೋಡಿ, ವಿಪರೀತ ನೀರು ಸ್ನೇಹಿತರೆ. ಹಾಂ, ಹೊಡೀರ ಹೊಡೀರ ಕೇಕ ಹೊಡೀರ, ಓಯ್ ಹಾಕಿ ಕೇಕ ಹೊಡೀರಿ. ಒಳ್ಳೆ ನೀರು ಸಿಕ್ಕಿದೆ ಸ್ನೇಹಿತರೆ ಕೊರಟಗೆರೆ ತಾಲೂಕಲ್ಲಿ ಯರಪನಹಳ್ಳಿ ಎಂಬ ಗ್ರಾಮದಲ್ಲಿ. ನೋಡಿ, ನಿಮಗೂ ಕರೆ ಮಾಡಿ ಪಾಯಿಂಟ್ ಬೇಕು ಅಂದರೆ ಮಾಡಿಕೊಡ್ತೀನಿ. ಎಲ್ಲೇ ಆಗಿರಲಿ ಆಲ್ ಓವರ್ ಕರ್ನಾಟಕ ಮಾಡಿಕೊಡ್ತೀನಿ. ನೋಡ್ತಾ ಇರಿ, ಎಂಟುನೂರ ಹತ್ತು ಅಡಿಗೆ ಸಖತ್ ನೀರು ಸಿಕ್ಕಿದೆ. ಯಾರೇ ಕರ್ನಾಟಕದಲ್ಲಿರಿ ಪಾಯಿಂಟ್ ಮಾಡಿಕೊಡ್ತೀನಿ, ಕರೆ ಮಾಡಿ. ನೋಡಿ ಕುಟುಂಬಸ್ಥರೇ, ನಿಮಗೂ ಪಾಯಿಂಟ್ ಬೇಕು ಅಂದರೆ ಹೇಳಿ, ಒಳ್ಳೆ ವಿಶೇಷವಾದ ಒಂದು ಪಾಯಿಂಟ್ ಮಾಡಿಕೊಡ್ತೀವಿ. ತುಂಬ ಸಖತ್ ನೀರು ಸಿಕ್ಕೈತೆ ನೋಡಿ. ಹ್ಞೂ ನೋಡಿ ಎಷ್ಟು ನೀರು ಸಿಕ್ಕಿದೆ ಎಂಬುದು ನೀವೇ ನೋಡಿ. ನಾನಿವತ್ತು ಯರಪನಹಳ್ಳಿ ಎಂಬ ಗ್ರಾಮದಲ್ಲಿದ್ದೀನಿ. ತುಂಬ ವಿಶೇಷವಾಗಿ ಸಿಕ್ಕೈತೆ. ಬನ್ನಿ, ನಿಮಗೂ ಪಾಯಿಂಟ್ ಮಾಡಿಕೊಡ್ತೀನಿ, ಕರೆ ಮಾಡಿ ಸ್ನೇಹಿತರೆ. ನೋಡಿ, ನಾಲ್ಕಿಂದ ಐದು ಇಂಚಿಂದ ಆರು ಇಂಚು ನೀರು ಸಿಕ್ಕೈತೆ, ಕೊರಿಯೋಕ್ಕಾಗ್ತಾಯಿಲ್ಲ. ನೋಡಿ ಸ್ನೇಹಿತರೆ, ತುಂಬ ಗಂಗಮ್ಮನ ಪೂಜೆ ಮಾಡ್ತಾವ್ರೆ.